Shree Murali ಅವರ ಬಘೀರ ಸಿನಿಮಾ ಅನೌನ್ಸ್ಮೆಂಟ್ ಆಗಿ 2ರಿಂದ 2 ವರ್ಷಗಳ ಮೇಲೆ ತಗೊಂಡಿದ್ದಾರೆ. ಶೂಟಿಂಗ್ ಕಂಪ್ಲೀಟ್ ಇನ್ನೂ ಸ್ವತಃ ಮಾಡಿಕೊಂಡಿಲ್ಲ. ಆದರೆ ಶೂಟಿಂಗಲ್ಲಿ ಈ ನಡುವೆ ನಮ್ಮ KFI ಇಂಡಸ್ಟ್ರಿಯಲ್ಲಿ ದರ್ಶನ್ ಸರ್ಗೆ ನೋಡಿದ್ವಿ, ಒಂದು ಫೈಟ್ ಸೀನ್ ಆಗುವಾಗ ಒಂದು ಘಟನೆ ನಡೆದಿತ್ತು. ಅದೇ ಕೈ ಅನ್ನೋದು ಸ್ವಲ್ಪ ಫ್ರ್ಯಾಕ್ಚರ್ ಅನ್ನೋದು ಆಗಿತ್ತು. ಆ್ಯಂಡ್ ಅದನ್ನು ಸರ್ಜರಿ ಸ್ವತಃ ಮಾಡ್ಕೊಂಡು ಈಗ ಸ್ವಲ್ಪ ಚೇತರಿಸ್ಕೊತಾ ಇದ್ದಾರೆ, ಅಂದರೆ ಆ ಪೇಯ್ನಿಂದ ಹೊರಗೆ ಬರ್ತಾ ಇದ್ದಾರೆ ಅಂತ ಅರ್ಥ. ಸೊ ಈ ಘಟನೆ ಕೇಳಿಸ್ಕೊಂಡು ಸುಮಾರು ಅಭಿಮಾನಿಗಳು, ದರ್ಶನ್ ಸರ್ ಅಭಿಮಾನಿಗಳು ತುಂಬಾ ನೋವು ಪಟ್ಟರು. ಅದ್ರ ಜೊತೆಗೆ ಇವಾಗ ಒಂದು ಘಟನೆ ನಡೆದಿದೆ, ಏನು ಗೊತ್ತಾ? Shree Murali ಅವರ ಬಘೀರ ಸಿನಿಮಾ ಶೂಟಿಂಗಲ್ಲಿ ಒಂದು ಸಣ್ಣದಾದಂತಹ ಒಂದು ಫ್ರ್ಯಾಕ್ಚರ್ ಆಗಿದೆ ಅಂತ ನ್ಯೂಸ್ ಬರ್ತಿದೆ. ಆ್ಯಂಡ್ ಬಸ್ ನ್ಯೂಸ್ ರಿಪೋರ್ಟ್ಸಲ್ಲೂ ಅದು ತುಂಬಾ ಹೈಲೈಟ್ಸ್ ಆಗ್ತಿದೆ. ಸಿನಿಮಾ ಇಂಡಸ್ಟ್ರಿಯಲ್ಲಿ ತುಂಬಾ ಫ್ರ್ಯಾಕ್ಚರ್ಸ್ ಆಗ್ತಾ ಇರ್ತವೆ, ಆದರೆ ಸ್ವಲ್ಪ ಮೇಜರ್ ಆಗಿ ಫ್ರ್ಯಾಕ್ಚರ್ಸ್ ಆದರೆ ತುಂಬಾ ಕಷ್ಟ ಅಂತಲೇ ಹೇಳ್ಬೋದು. ಯಾವ ರೀತಿ ಫ್ರ್ಯಾಕ್ಚರ್ ಜಾಸ್ತಿ ಆಗಿದೆ ಅಂತ ಮಾಹಿತಿ ಸಿಗ್ತಾ ಇಲ್ಲ. ಆದರೆ ಒಂದು ಫೋಟೋ ಅನ್ನೋದನ್ನು ನೋಡಿದ ತಕ್ಷಣ ಗೊತ್ತಾಗ್ತಿದೆ ಜಾಸ್ತಿ ಏನು ಅಷ್ಟೊಂದು ಭೀಕರವಾಗಿ ಫ್ರ್ಯಾಕ್ಚರ್ ಆಗಿಲ್ಲ ಅಂತ ಅನಿಸುತ್ತೆ. ಯಾಕಂದರೆ ಸೈಡಲ್ಲಿ ಪ್ಲೇ ಮಾಡಿದ್ದೀನಿ, ಒಂದು ಫೋಟೋ ನೋಡ್ಕೋಬಿಡಿ. Shree Murali ಅವರಿಗೆ ಒಂದು 3 ವರ್ಷಗಳ ಹಿಂದೆನೇ ಒಂದು ಫ್ರ್ಯಾಕ್ಚರ್ ಅನ್ನೋದು ಆಗಿತ್ತು. ಅದು ಮದಗಜ ಸಿನಿಮಾದಲ್ಲಿ ಒಂದು ಫ್ರ್ಯಾಕ್ಚರ್ ಆಗಿತ್ತು. ಅದ್ರ ಜೊತೆಗೆ 2023ರಲ್ಲಿ ಸೇಮ್ ಬಘೀರ ಸಿನಿಮಾದಲ್ಲೂ ಸ್ವತಃ ಒಂದು ಸಣ್ಣದಾದಂಥ ಒಂದು ಫ್ರ್ಯಾಕ್ಚರ್ ಆಗಿತ್ತು. ಅದಾದಮೇಲೆ ಈಗ ಸಣ್ಣದಾದಂಥ ಒಂದು ಫ್ರ್ಯಾಕ್ಚರ್ ಆಗಿದೆ. ಆದರೆ ಅಭಿಮಾನಿಗಳು ತುಂಬಾ ಡಿಸಪಾಯಿಂಟ್ ಆಗ್ತಿದ್ದಾರೆ, ತುಂಬಾ ಕಷ್ಟಪಡ್ತಿದ್ದಾರೆ, ಯಾಕೆ ನಮ್ಮ Shree Murali ಅವರಿಗೆ ಈ ರೀತಿ ಆಗ್ತಿದೆ ಅಂತ ಅವರ ಬಸ್ ನ್ಯೂಸ್ ರಿಪೋರ್ಟ್ಸಲ್ಲಿ ಹೈಲೈಟ್ಸ್ ಆಗ್ತಾಯಿದ್ದಾರೆ. ಆ ವಿಡಿಯೋಗಳಲ್ಲಿ ಹೋಗಿ ಕಮೆಂಟ್ಸ್ ಅನ್ನೋದಕ್ಕೆ ಮಾಡ್ತಾಯಿದ್ದಾರೆ. ಆದಷ್ಟು ಬೇಗ ಅದನ್ನು ವಾಸಿ ಮಾಡಿಕೊಂಡು ಹೊರಗೆ ಬರಲಿ ಅಂತ ಮನಸ್ಫೂರ್ತಿಯಾಗಿ ಕೋರ್ಕೊಳ್ಳೋದಕ್ಕೆ ಈ ವಿಡಿಯೋ ಮಾಡ್ತಿರೋದು. ಆ್ಯಂಡ್ ಸುಮಾರು ಜನ ನನಗೂ ಸ್ವತಃ ಪ್ರಶ್ನೆ ಮಾಡ್ತಿದ್ದಾರೆ, ಬ್ರೋ ಬಘೀರ ಸಿನಿಮಾ ಶೂಟಿಂಗಲ್ಲಿ ಏನೋ ತೊಂದರೆ ಆಗಿದೆ ಅಂತ, ಏನು ಏನು ಅಂತ. ಸೊ ಜಾಸ್ತಿ ಏನು ನೀವು ತಲೆ ಕೆಡಿಸ್ಕೊಳಕ್ಕೆ ಹೋಗಬೇಡಿ. ಒಂದು ಸಣ್ಣದಾದಂತಹ ಒಂದು ಫ್ರ್ಯಾಕ್ಚರ್ ಅಂತ ನನಗನ್ನಿಸ್ತಿದೆ. ಬಟ್ ಯಾವುದಕ್ಕೂ ಪ್ರತಿಯೊಬ್ಬರು ಪ್ರೇ ಮಾಡ್ಕೊಳ್ಳಿ. ಪ್ರತಿಯೊಬ್ಬರು ಪ್ರೇ ಮಾಡಿಕೊಂಡು ನಮ್ಮ Shree Murali ಅವರು ಆದಷ್ಟು ಬೇಗ ಆ ಘಟನೆಯಿಂದ ಹೊರಗೆ ಬಂದು ಮತ್ತೆ ಸಿನಿಮಾ ಶೂಟಿಂಗ್ ಮಾಡಿಕೊಂಡು ಅತಿ ಶೀಘ್ರದಲ್ಲೇ ಮೂವಿ ಅಪ್ಡೇಟ್ಸ್ ಅನ್ನೋದನ್ನು ಕೊಡೋಕ್ಕೆ ಹೋಗಲಿ ಅಂತ ಮನಸ್ಫೂರ್ತಿಯಾಗಿ ಕೋರ್ಕೊಳ್ಳೋಣ. ಸೊ ನೋಡೋಣ ಮುಂದೆ ಬರೋ ದಿನಗಳಲ್ಲಿ ಇದನ್ನು ವಾಸಿ ಮಾಡಿಕೊಂಡು ಮತ್ತೆ ಶೂಟಿಂಗ್ ಸ್ಟಾರ್ಟ್ ಮಾಡಿದ್ರೆ ಅಪ್ಡೇಟ್ಸ್ ಏನಾದರೂ ಕೊಟ್ಟರೆ ನಿಮಗೆ ತಲುಪಿಸ್ತಾ ಹೋಗ್ತೀನಿ. ಪ್ರತಿಯೊಬ್ಬರು ಖುಷಿ ಖುಷಿಯಾಗಿರಿ, ಅಪ್ಪ ಅಮ್ಮನ ಚೆನ್ನಾಗಿ ನೋಡ್ಕೊಳ್ಳಿ. ಲವ್ you all. Next ವಿಡಿಯೋದಲ್ಲಿ ಸಿಗ್ತೀನಿ.